ಡೀಮನ್ ಸ್ಲೇಯರಲ್ಲಿ ರಾಕ್ಷಸರಿಂದ ಭಯಪಡುವ ಮತ್ತೆ ಸೋರ್ಡ್ಸ್ಮ್ಯಾನ್ಗಳಿಂದ ರೆಸ್ಪೆಕ್ಟ್ ಗಳಿಸುವ ಒಂದೇ ಒಂದು ಹೆಸರು ಅಂದರೆ ಅದೇ HASHIRA. ಆದರೆ ಇವರು ಯಾರು? ಇವರೆಲ್ಲ ಎಲ್ಲಿಂದ ಬಂದರು? HASHIRA ಹೇಗೆ ಫಾರ್ಮ್ ಆಯಿತು ಮತ್ತು ಅವ್ರನ್ನ ಏಕೆ ಪಿಲ್ಲರ್ಸ್ ಆಫ್ ಹ್ಯುಮ್ಯಾನಿಟಿ ಅಂತ ಕರೀತಾರೆ? ಸೊ ಇವತ್ತು HASHIRA ಹೇಗೆ ಫಾರ್ಮ್ ಆಯಿತು, ಅದರ ಆರಿಜಿನ್ ಬಗ್ಗೆ ಡೀಮನ್ ಸ್ಲೇಯರಲ್ಲಿ ತಿಳ್ಕೊಳ್ಳೋಣ ಬನ್ನಿ. HASHIRA ತಂಡ ಸ್ಥಾಪನೆಯಾಗಿದ್ದು ಸೆನ್ಗೋಕು ಎರಾದಲ್ಲಿ, ಅಂದರೆ ಸಾವಿರದ ನಾನ್ನೂರ ಅರವತ್ತೇಳರಿಂದ ಸಾವಿರದ ಆರುನೂರ ಹದಿನೈದರಲ್ಲಿ. ಈ ಕಾಲಘಟ್ಟವನ್ನು ಸೆನ್ಗೋಕು ಎರಾ ಅಂತ ಕರೀತಾರೆ. ಇದನ್ನ golden age of Demon Slayer Corps ಅಂತ ಕೂಡ ಕರೀತಾರೆ. ಈ ತಂಡ ಮೊಟ್ಟ ಮೊದಲವಾಗಿ ಸ್ಥಾಪನೆಗೊಂಡಿದ್ದು ಯೋರಿಚಿ ತ್ಸುಗಿಕುನಿ ಅವರ ಕೈಯಿಂದ. ಇವರು ಆ ಕಾಲದಲ್ಲಿ ನಂಬರ್ ಒನ್ ಡೀಮನ್ ಸ್ಲೇಯರ್ ಆಗಿ ಗುರುತಿಸಿಕೊಂಡಿದ್ರು. ಮತ್ತೆ ಇವರು ಯೂಸ್ ಮಾಡ್ತಿದ್ದಂಥ technique the legendary sun breathing technique. Demon Slayer Corps ಶತಮಾನಗಳಿಂದ ಅಸ್ತಿತ್ವದಲ್ಲಿದೆ. ಮೂಜಾನ್ ಕಿಬುತ್ಸುಜಿ ಮತ್ತೆ ಅವನ ರಾಕ್ಷಸರೊಂದಿಗೆ ಅವರ ವಿರುದ್ಧ ಹೋರಾಡ್ತಾನೆ ಬರ್ತಾ ಇದೆ. ಆದರೆ ಅವನ ರಾಕ್ಷಸರು ಶತಮಾನಗಳಿಂದ ಬಲಿಷ್ಠರಾಗ್ತಾನೇ ಬರ್ತಾ ಇದ್ದಾರೆ. ಹಾಗಾಗಿನೇ HASHIRA ಹುಟ್ಟಿದ್ದು. HASHIRA ಅಂದರೆ ಜಾಪನೀಸಲ್ಲಿ ಪಿಲ್ಲರ್ ಅಥವಾ ಸ್ತಂಭ ಅಂತ ಅರ್ಥ. ಈ ಹಶಿರಗಳು ಅಂದರೆ ಪಿಲ್ಲರ್ ಆಫ್ ಹ್ಯುಮ್ಯಾನಿಟಿ. ಇವರಿಲ್ಲ ಅಂದರೆ ಮೂಜಾನ್ನ ಕೈಗೊಂಬೆ ಆಗ್ಬಿಡುತ್ತೆ ಈ ಪ್ರಪಂಚ. ಯೋರಿಚಿ ತ್ಸುಗಿಕುನಿ ಎಲ್ಲರಿಗೂ, ಎಲ್ಲ ಹಶಿರಗಳಿಗೂ ಅವರ ಲೆಜೆಂಡರಿ ಆದಂಥ ಸನ್ ಬ್ರೀದಿಂಗ್ನ ಕಲಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಯಾವ ಹಶಿರಗಳಿಗೂ ಅದನ್ನು ಅವರು ಮಾಡಿದಂಥ ಸನ್ ಬ್ರೀದಿಂಗ್ನ ರೆಪ್ಲಿಕೇಟ್ ಅಥವಾ ರೀಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರನೇ ಎಲ್ಲ ಹಶಿರಗಳು, ಉಳಿದ ಹಶಿರಗಳು ಐದು ಹೊಸ ಬ್ರೀದಿಂಗ್ ಟೆಕ್ನಿಕ್ಸ್ನ ಸೃಷ್ಟಿಸ್ತಾರೆ. ಅದೇ water breathing, wind breathing, flame breathing and thunder breathing and stone breathing. ಆದರೆ HASHIRA ಆಗುವುದು ಅಷ್ಟು ಸುಲಭ ಅಲ್ಲ. ಆ ಶ್ರೇಣಿಗೆ, ಆ ಲೆವೆಲ್ಗೆ ತಲುಪಬೇಕು ಅಂದರೆ ನೀವು ಒಂದಲ್ಲ ಎರಡು, HASHIRA ಆಗೋದಕ್ಕೆ ಎರಡೇ ವಿಧಾನ ಇರೋದು. ಆ ಎರಡರಲ್ಲಿ ನೀವು ಒಂದಾದರೂ ನೀವು ಕಂಪ್ಲೀಟ್ ಮಾಡಲೇಬೇಕಾಗತ್ತೆ. ಮೊದಲನೇದು, HASHIRA ಆಗೋದಕ್ಕೆ ನೀವು ಸತತ ಐವತ್ತು ರಾಕ್ಷಸರು ಅಥವಾ ಐವತ್ತು ಡೀಮನ್ಸ್ನ ಕೊಲ್ಬೇಕಾಗತ್ತೆ. ಅಥವಾ ಕಿಸ್ ಮೂಜಾನ್ ಕಿಬುತ್ಸುಜಿನ ಹನ್ನೆರಡು ಟ್ವೆಲ್ ಕಿಜುಕಿಗಳೇನಿದ್ದಾರೆ, ಆ ಹನ್ನೆರಡು ಕಿಜುಕಿಗಳಲ್ಲಿ ಒಬ್ಬರನ್ನಾದರೂ ನೀವು ಸಾಯಿಸ್ಬೇಕಾಗತ್ತೆ. ಸೊ ಇವೆರಡರಲ್ಲಿ ಯಾವ್ದಾರ ಒಂದು ನೀವು ಪೂರ್ಣವಾಗಿ ಕಂಪ್ಲೀಟ್ ಮಾಡಿದ್ರೆ ನೀವು HASHIRA ಆಗಬಹುದು. ಆಗ ಮಾತ್ರ ಅವರು HASHIRA ಎಂದು ಕರೆಯಲು ಅರ್ಹರಾಗ್ತಾರೆ. ಈ ಕೆಲಸ ತುಂಬಾ ಬಲಿಷ್ಠ ಮತ್ತು ಅನುಭವಿಗಳಿಗಿಂತ ಕೈಯಿಂದ ಮಾತ್ರ ಮಾಡಲು ಸಾಧ್ಯ. ಹಶಿರಗಳು ಕೇವಲ ಹೋರಾಟಗಾರರಿಗಿಂತ ಹೆಚ್ಚು ಅವರು ಕಮಾಂಡರ್ಗಳು ಮತ್ತೆ ಮಾರ್ಗದರ್ಶಕರು ಮತ್ತೆ ಅವರ ಭರವಸೆಯ ಸಂಕೇತಗಳು ಅಂತ ಕರೀಬೋದು. ಪ್ರತಿಯೊಬ್ಬ ಹಶಿರನು ವಿಶಿಷ್ಟ ಉಸಿರಾಟದಲ್ಲಿ ಶೈಲಿಯಲ್ಲಿ ಪರಿಣಿತಿ ಹೊಂದಿರ್ತಾರೆ. ಸಾಮಾನ್ಯವಾದ ಡೀಮನ್ ಸ್ಲೇಯರ್ಗಳು ಅದನ್ನ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರುವಂಥ ತರಗತಿಗಳನ್ನ ಅವರು ಪಡ್ನೆ ಕೊಡ್ಕೊಂಡು ಪಡ್ಕೊಂಡಿರ್ತಾರೆ. ಅವರ ಈ ಅಪಾಯಕಾರಿ ಕೆಲಸದಲ್ಲಿ, ಆ ಈ ಅಪಾಯಕಾರಿ ಜೀವನವನ್ನು ಅವರು ನಡೆಸ್ತಿದ್ದಾರೆ. ಆದರೆ ಆ ಸಮಯದಲ್ಲಿ ಅವರು ಬೇರೆಯವರಿಗಿಂತ ಹೆಚ್ಚು ಪ್ರಕಾಶಮಾನವಾಗಿ ಉಳಿತಾರೆ. ಹಾಗೆ ಇವರೇ HASHIRA, ಮಾನವೀಯತೆ ಮತ್ತೆ ಮೂಜನ್ನ ರಾಕ್ಷಸಗಳ ನಡುವೆ ನಿಂತಿರುವ ಹ್ಯುಮ್ಯಾನಿಟಿ ಆಫ್ ಪಿಲ್ಲರ್ಸ್. ಶತಮಾನಗಳ ಯುದ್ಧದಿಂದ ಹುಟ್ಟಿ ತ್ಯಾಗದಿಂದ ಬೆಳೆದು ದಂತಕಥೆಯಾಗಿ ನೆನಪಿನಲ್ಲಿ ಉಳಿತಾರೆ. ನಿಮಗೆ ಈ ವಿಡಿಯೋ ಬಗ್ಗೆ ಏನಿಸುತ್ತೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.